ಬೆಳೆಗಾರರ ಹಾಗೂ ಕಾರ್ಖಾನೆಯ ಮಾಲೀಕರ ಸಭೆಯನ್ನು ಕರೆದಿದ್ರು. ಈ ಸಭೆಯಲ್ಲಿ ಸಂಪೂರ್ಣ ವಿಫಲವಾಗಿದೆ. ನಾವು ಕೇಳಿದ ಹಣಕ್ಕೆ ಕಾರ್ಖಾನೆಯವರು ಕೊಡಲು ಒಪ್ಪಿಲ್ಲ. ಆದರೆ ಕಾರ್ಖಾನೆಯ ವ್ಯವಸ್ಥಾಪಕರು, ಜವಾಬ್ದಾರಿ ಇದ್ದ ವ್ಯಕ್ತಿಗಳು ಮೀಟಿಂಗಿಗೆ ಬರಲಿಲ್ಲ. ಈಗ ಹಂಗ ಅವರು ನಾವು ಜಿಲ್ಲಾಧಿಕಾರಿಗಳ ಮೊದಲೇ ಮನವಿ ಮಾಡಿದ್ವಿ. ಅದಕ್ಕೆ ಸಂಬಂಧಪಟ್ಟ ಮಾಲಕರು ಕರೆಸಿದ್ರೆ ಮೀಟಿಂಗ್ ಬರ್ತೀವಿ, ಇಲ್ಲ ಅಂತಂದ್ರೆ ಬರಲ್ಲ ಅಂತ ಹೇಳಿದ್ವಿ. ಜಿಲ್ಲಾಧಿಕಾರಿಗಳು ಬರ್ತಾರೆ ಬರ್ರಿ ಅಂದ್ರೆ ಆದರೂ ಮಾಲಕರು ಬರಲಿಲ್ಲ. ಈ ಸಭೆ ಸಂಪೂರ್ಣ ವಿಫಲ ಆಗೈತಿ. ನಾಳೆ ಕಬ್ಬು ಬೆಳೆಗಾರರ ಹೋರಾಟ ಐತಿ. ಹಾವೇರಿಗೆ ಮೈಲಾರ ಮಾದಪ್ಪ ಸರ್ಕಲ್ಗೆ ಹತ್ತು ಗಂಟೆಗೆ ಎಲ್ಲ ಕಬ್ಬು ಬೆಳೆಗಾರರು ಬರ್ಬೇಕಂತ ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಜಿಲ್ಲಾಧ್ಯಕ್ಷರು, ಕಬ್ಬು ಬೆಳೆಗಾರರ ಅಧ್ಯಕ್ಷರಾದಂಥ ಭುವನೇಶ್ವರ್ ಸಿದ್ದಾಪುರ ಅವರು ಇವತ್ತೇನು ಡಿ ಸಿ ಅವ್ರು ಮೀಟಿಂಗ್ ಕರೆದ್ರಲ್ಲ, ಅದ್ರ ಬಗ್ಗೆ ಮಾತಾಡಿ, ನಾಳೆ ಹೋರಾಟದ ಬಗ್ಗೆ ಮಾತಾಡ್ತಾರ.
ಅಣ್ಣ ಹೋಗ್ಬೇಡ, ಹೋಗ್ಬೇಡ ಅಣ್ಣ, ಅಣ್ಣ ಹೋಗ್ಬೇಡ.
ಯಾರು ಸೈಲೆಂಟ್ ಆಗಿ ಮಾತಾಡ್ರಿ. ಅಧ್ಯಕ್ಷ, ಜಿಲ್ಲಾಧ್ಯಕ್ಷ ಮಾತಾಡ್ರಿ.
ಇಂದು ಸಾಯಂಕಾಲ ನಾಲ್ಕು ಗಂಟೆಗೆ ಜಿಲ್ಲಾಧಿಕಾರಿಗಳು, ಕಾರ್ಖಾನೆಯ ಮಾಲೀಕರ ಹಾಗೂ ರೈತ ಮುಖಂಡರ, ರೈತ ಕಬ್ಬು ಬೆಳೆಗಾರರ ಸಭೆಯನ್ನು ಕರೆದಿದ್ರು. ಈ ಸಭೆ ವಿಫಲವಾಗಿದೆ. ಹೆಂಗಂದ್ರೆ ಕಾರ್ಖಾನೆಯ ಮಾಲೀಕರು ಅವ್ರಿಗೆ ಲೆಕ್ಕನ ಗೊತ್ತಿಲ್ಲ. ಈ ರಾಜ್ಯ ಸರ್ಕಾರ ಹೊಸ ಒಂದು ಗೈಡ್ಲೈನ್ಸ್ ಕಟ್ಟೈತಿ, ಆ ಗೈಡ್ಲೈನ್ಸ್ ಅವ್ರಿಗೆ ಗೊತ್ತಿಲ್ಲ. ಅವ್ರು ಮತ್ತು ತಮ್ಮದ ತಾವು ಹಳೇದ ಗೈಡ್ಲೈನ್ಸ್ ಪ್ರಕಾರ ಹೇಳ್ತಾರೆ. ಇವತ್ತು ಈ ಸಭೆಯಲ್ಲಿ ಜಿಲ್ಲಾಧಿಕಾರಿಗಳು ಹಾಗೂ ಎಸ್ ಪಿ ಮೇಡಮರು ಮತ್ತು ಯಾಸಿರ್ ಖಾನ್ ಪಠಾಣ್ ಸಾಹೇಬರು, ಶಿಗ್ಗಾಂವ್ ಸವಣೂರು ಎಮ್ ಎಲ್ ಎರು, ಇವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಈ ಈ ಈ ಸಂಧಾನ ವಿಫಲವಾಗಿದೆ. ಯಾಕಂದ್ರೆ ನಾಳೆ ನಾವು ಸ್ಟ್ರೈಕಿಗೆ ಹಮ್ಮಿಕೊಂಡವಿ. ಎಲ್ಲ ರೈತರು, ಎಲ್ಲ ಕಬ್ಬು ಬೆಳೆಗಾರರು, ರೈತ ಮುಖಂಡರು, ವಿವಿಧ ಸಂಘಟನೆ ಪದಾಧಿಕಾರಿಗಳು ಎಲ್ಲರೂ ಸೇರಿ ನಾಳೆ ಹೋರಾಟಕ್ಕೆ ಆಗಮಿಸಬೇಕು. ಅವ್ರು ಏನೇ ನಿರ್ಣಯ ಕೊಡದಿದ್ರು ನಾಳೆ ಅಲ್ಲಿ ಹೋರಾಟ ನಡೆಯುವ ಸ್ಥಳದಲ್ಲಿಯೇ ಬಂದು ನಿರ್ಣಯ ಕೊಡಬೇಕು. ಮತ್ತು ಸಿದ್ದಪ್ಪ ಸರ್ಕಲ್ಗೆ ನಾವು ಕರೆದಿದ್ವಿ. ಈಗ ಅದ್ರ ಬಾಜುಕ ಮೈದಾಪ್ಪ ಮೈಲಾರ್ ಸರ್ಕಲ್ ಐತಿ. ಆ ಮೈದಾಪ್ಪ ಮೈಲಾರ್ ಸರ್ಕಲ್ಗೆ ಎಲ್ಲರೂ ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ಆಗಮಿಸಬೇಕು. ನಮ್ಗೆ ರಾಜ್ಯ ಸರ್ಕಾರ ಏನು ನಿಗದಿ ಮಾಡೈತಿ ಆ ಥರ ಅವ್ರು ಕಾರ್ಖಾನೆಯವರು ಅದಕ್ಕೆ ಒಪ್ಪಲಿಲ್ಲ. ನಾವು ಡಿ ಸಿ ಮಾತಿಗೆ ಎಲ್ಲರಿಗೂ ಒಪ್ಕೋಬೇಕಂತ ನಾವು ತೀರ್ಮಾನ ತಗೊಂಡಿದ್ವಿ. ಆದ್ರೆ ಅವ್ರು ಒಪ್ಪಲಿಲ್ಲದಕ್ಕೆ ನಾವು ಅನಿವಾರ್ಯ ಕಾರಣದಿಂದ ಹೋರಾಟ ಮಾಡಿ ನಮ್ಮ ಹಕ್ಕು ನಾವು ಪಡಿತೀವಿ. ನಾವು ಮೂರು ಸಾವಿರದ ಎರಡುನೂರು ರೂಪಾಯಿ ದರ ತೊಗೊಂಡ ಮಟನೂ ನಮ್ಮ ಹೋರಾಟ ನಿಲ್ಲಲ್ಲ. ನಾವು ಮೂರು ಸಾವಿರದ ಎರಡುನೂರು ರೂಪಾಯಿ ತೊಗೊಂಡ ತೀರ್ತೀವಿ ಅಂತ ಹೇಳಿ ಶಪಥ ಮಾಡಿ ನಾಳೆಯಿಂದ ಹೋರಾಟಕ್ಕೆ ಎಲ್ಲ ಕಬ್ಬು ಬೆಳೆಗಾರರು ಬರ್ಬೇಕಂತ ಹೇಳಿ ವಿನಂತಿ.